ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಇಲ್ಲ. ಈ ಈ ರಾಜ್ಯದಲ್ಲಿ ದೇಶದಲ್ಲಿ ನಾವು ನೋಡ್ಲಕತ್ತೀವಲ್ಲ, ಕಾಂಟ್ರಾಕ್ಟರ್ ಏನ್ ಮಾಡ್ತಾನ, ಒಂದು ಕೋಟಿ ರೂಪಾಯಿ ಕೆನಲ್ದ ಹತ್ತು ಕೋಟಿ ಮಾಡಿ ಬಿಲ್ ತಗೊಂಡಿರ್ತಾನೆ. ನಿಮ್ಗೆ ಏನೂ ಗುರ್ತಿರೋದಿಲ್ಲ, ನಮಗೂ ಗುರ್ತಿರೋದಿಲ್ಲ. ಅವ್ನು ಸುಮ್ಮ ಸುಮ್ಮನೆ ಕಲ್ಲು ಐತಾನೆ, ಗಿಡ ಐತಾನೆ, ಅಲ್ಲಿ ಗಿಡ ನೋಡುದಿಲ್ಲ, ಕಲ್ಲು ಇರೋದಿಲ್ಲ. ಎಸ್ಟಿಮೇಟ್ ಹಂಗೆ ಮಾಡ್ತಾರೆ. ಮೊದಲು ತಗೋದು ಒಂದು ಕೋಟಿ ರೂಪಾಯಿ ತಗೊಂಡಿರ್ತಾರ, ಮುಂದೆ ಬಿಲ್ ತೆಗೆ ಹತ್ತು ಕೋಟಿ ಮಾಡಿರ್ತಾರೆ. ಎಲ್ಲರೂ ಕೊಡ್ಬೇಕಲ್ಲ, ಎಮ್ ಎಲ್ ಎ ಕೊಡ್ಬೇಕು, ಮಂತ್ರಿ ಕೊಡ್ಬೇಕು, ಮುಖ್ಯಮಂತ್ರಿ ಕೊಡ್ಬೇಕು, ಅಲ್ಲಿ ದಿಲ್ಲಿ ಒಳಗೆ ಕೂತ ಹೈಕಮಾಂಡ್ ಕೊಡ್ಬೇಕು, ಅವ್ರ ಸ್ಟಾರ್ ಹೋಟೆಲ್ಗೆ ಬಂದಾಗ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಬೇಕು ಮಂತ್ರಿಗಳು. ಹಿಂಗಾಗಿ ಏನಾಗೈತಂದ್ರ ನಿಜವಾಗಿ ರೈತರ ಇವತ್ತು ನೀರಾವರಿ ಏನೇ ಆಗಲಿ, ಎಂ ಬಿ ಪಾಟೀಲ್ ಪಾಪ ಅವ್ರು ಹೇಳಿದ್ದೆ ಅದ್ರಾಗೇನು ಸುಳ್ಳಿಲ್ಲ. ನಾನು ಅವ್ರಿಗೆ ಎಂ ಬಿ ಪಾಟೀಲ್ಗೆ ಎಂಥ ಪರಿಸ್ಥಿತಿ ಇತ್ತಂದ್ರೆ ಅವಾಗ ಅವ್ರನ್ನ ಸಪೋರ್ಟ್ ಮಾಡೋರು ಅವ್ರ ಪಾರ್ಟಿ ಎಮ್ ಎಲ್ ಎಗಳು ಮಾಡ್ತಿರ್ಲಿಲ್ಲ. ನಾನೇ ಗಟ್ಟಿಯಾಗಿತ್ತು, ಏ ಅನ್ಸಬೇಡ್ರಿ, ಹೊಡ್ರಿ ಗಾಡಿ, ಹೊಡ್ರಿ ಹೊಡ್ರಿ ಅಂತಿದ್ದೆ, ಅವ್ರು ಹೊಡಿತಿದ್ರು. ಏನ್ರಿ ಬಿಟ್ಟಲ್ಲರ ಅಲ್ಲಿನೂ ಆ ಪಾರ್ಟಿಯಾಗೂ ಎಲ್ಲ ಎಂ ಬಿ ಪಾಟೀಲ್ ಹೆಸರು ಬರ್ತದೆ. ಕೆನಾಲ್ ಆದ್ರೆ ನೀರು ಬಂದ್ರೆ ಎಂ ಬಿ ಪಾಟೀಲ್ ಹೆಸರು ಬರ್ತದ. ಬರೇ ಇದೇ ನಾವು ಜಗಳಾಡಿ ಜಗಳಾಡಿ ಈಗ ಏನೇ ಆಗಲಿ ಸುದೈವ ನಮ್ಮದು. ಸ್ವಲ್ಪ ಮಾತಾಡೋರು ಅದೀವಿ ಈಗ, ಅಂಜುದಿಲ್ಲ, ಯಾರಿಗೂ ಅಂಜುದಿಲ್ಲ. ಈಗ ನೋಡ್ತಿರಲ್ಲ ನಾವು ಹೆಂಗದೀವಿ, ದಿನ ಹೊರಗೆ ಹಾಕ್ತೀನತ್ತಾರ ನನ್ನ ದಿನ. ಇವತ್ತು ಟಿವಿ ಒಳಗೆ ಮತ್ತೆ ಚಾಲಾಗೈತೆ ನೋಡ್ರಿ, ಯತ್ನಾಳ್ಗೆ ಭಾರಿ ಹಿನ್ನಡೆ, ಕೇಂದ್ರ ಪಕ್ಷ ಗಂಭೀರವಾಗಿ ಪರಿಗಣಿಸಿದೆ. ಏನು ಇವ್ ಟಿವಿ ಅವ್ರೇನು ಹಗರದಾರ ತಿಳ್ಕೊಂಡ್ರಣ ಹಂಗಂದ್ರೆ ಅಲ್ಲಿ ಕೊಡ್ತಾರ, ಇವ್ರು ಹೊಡಿತಾರ. ಇವತ್ತು ಹೊಡಿ ಎರಡು ಸಲ ಹೊರಗೆ ಹಾಕ್ತಿರಪ್ಪ ನೋಡ, ಸಾಯಿದು ಒಮ್ಮೆ ಸಾಯಿದೈತಿ, ಹೊರಗೆ ಹಾಕ್ತೇನೆ ಹಾಕ್ತೇನೆ. ನಾಂದೆ ಮೊನ್ನೆನೋ ಉತ್ತರ ಕರ್ನಾಟಕದ ಮಾತಾಡಿದೆ ನಾನು, ಅಲ್ರಿ ನೀರಾವರಿಗೆ ಆಗುವಂತ ಭಾಗದವ್ರು ನೀರಾವರಿ ಮಂತ್ರಿ ಆಗ್ಬೇಕು, ಅವ್ರಿಗೇನು ಮಂಡ್ಯದವ್ರಿಗೆ ಏನು ಎಲ್ಲ ನೀರಾವರಿಗೆ ಆಗಿ ಸತ್ಯ ಎಲ್ಲ ಮುಗ್ಸ್ಯಾರ ಅವರು, ಮತ್ತ ಅವರೇ ನೀರಾವರಿ ಮಂತ್ರಿ. ಯಾಕಂದ್ರೆ ಉತ್ಪನ್ನ ಐತೆ ಅದ್ರಾಗ. ಬಿಲ್ಲಿಗೆ ಹತ್ತು ಪರ್ಸೆಂಟ್ ತಗೊಲಾರ್ದೇನೆ ಯಾವ ಮಂತ್ರಿನೂ ಬಿಲ್ ಮಾಡೋದೇ ಇಲ್ಲ, ಬೇಕಾದ ಯಾವ ಪಾರ್ಟಿ ಅಂತಲ್ಲ. ಅದು ಮೊದಲು ಅಡ್ವಾನ್ಸ್, ಅದು ಹತ್ತು ಕೋಟಿ ಬಿಡುಗಡೆ ಆಗ್ಬೇಕಾದ್ರೆ ಹತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು? ಒಂದು ಕೋಟಿ ಆಯ್ತಂದ್ರೆ ಆ ಹತ್ತು ಕೋಟಿ ಬಿಲ್ ಮಾಡ್ತೀನಿ ಅಂದ್ರೆ ಏನ್ ಮಾಡ್ತಾನ ಮಂತ್ರಿ, ಹತ್ತು ಕೋಟಿ ಟೆನ್ ಪರ್ಸೆಂಟ್ ತಗೋತಾನ, ರಿಲೀಸ್ ಮಾಡೋದು ಐದು ಕೋಟಿ. ಎಷ್ಟು ಪರ್ಸೆಂಟೇಜ್ ಆಯ್ತು? ಏ ಇನ್ನ ಐದು ಕೋಟಿ ಮುಂದೆ ಕೊಡ್ತೀನಿ ನಡಿ ಆಯ್ತ. ಹಿಂಗಾಗಿ ನಮ್ಮ ನೀರಾವರಿ ಯೋಜನೆಗಳು ನಾ ಹೇಳಿದೆ ಮೊನ್ನೆ, ಅಲ್ರಿ ಬೆಂಗಳೂರಿನಾಗ ಒಂದು ಪ್ಯಾರಿಪಲ್ ರೋಡ್ ಮಾಡ್ಲಕತ್ತೀರಿ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ, ಯಾವುದೋ ವರ್ಲ್ಡ್ ಬ್ಯಾಂಕಿನ ಸಾಲ ತರ್ಲಕತ್ತೀರಿ ನೀವು. ಕೃಷ್ಣ ತಗೊಂಡ್ ಬರ್ರಪ್ಪ, ಒಂದು ಒಂದು ಲಕ್ಷ ಕೋಟಿ ತಂದು ಒಂದು ಮುಗಿಸಿಬಿಡ್ರಿ. ಏ ಹಂಗಿಲ್ಲ ತರೋರು ಒಳಗ, ಅದು ಮುಗಿಸಿದ್ರೆ ನಮಗೇನು ಸಿಗ್ಬೇಕ್ರಿ? ಕೆನಲ್ ರಿಪೇರಿ ಒಳಗಟ್ಟು ಇದು ಇಲ್ಲ.
ಇದು ನಮ್ಮ ವಾಸ್ತವಿಕ ಪರಿಸ್ಥಿತಿ ನಮ್ಮ ಜಿಲ್ಲೆಯದ್ದು, ಉತ್ತರ ಕರ್ನಾಟಕದಿದೆ. ಅದ್ರಾಗ ಇಟ್ಟು ನೀರಾವರಿ ಮಾಡ್ಕೊಂಡ್ವಿ ಅಂದ್ರೆ ನಾವು ಪುಣ್ಯವಂತರು. ನಾವು ಹೋರಾಟ ಮಾಡಿದ್ವಿ, ಬಡದಾಡಿದ್ವಿ, ಬಾಯಿಗೆ ಬಂದಂಗೆ ಬೈದಿವಿ ಅಂತ ಹೇಳಿ ನಮ್ಮ ಬೈಗಳಿಗಾರ ಮಾಡ್ಯಾರ ಕೆಲವೊಂದು ಕೆಲಸ, ಅದನ್ನು ಮಾಡ್ತಿದ್ದಿಲ್ಲ. ಬೊಮ್ಮಾಯಿಗೆ ಯಡಿಯೂರಪ್ಪಗೆ ನಾ ಎಂದೂ ಕೇಳಿಲ್ಲ, ಮಾಡ್ತಿಲ್ಲ ಹೇಳ ಹಿಂಗೆ ಏನಪ್ಪ ನೀ ಹಿಂಗೆ ಬರ್ತಿಲ್ಲ ಆ ಕಡೆ, ಹೌದು ನಾ ಹಿಂಗೆ, ನೀ ಭಾಳ ಆದ್ರೂ ಮಂತ್ರಿ ಮಾಡೋದು ಅಟ್ಟೆ ಕೆಲಸ ಮಾಡಿ ನಾನು ಮತಕ್ಷೇತ್ರ. ಇವತ್ತು ಬಿಜಾಪುರ್ನಾಗ ನೀವು ಅಡ್ಡಾಡಿದ್ರೆ ಹೆಂಗೈತಿ ಬಿಜಾಪುರ? ಇವತ್ತು ಬಾಯಿ ಮುಚ್ಕೊಂಡು ನಾನು ಮಂತ್ರಿ ಮಾಡೋದು ಸಲಗ ಅಡ್ಡಾಡಿದಂದ್ರ ಈ ವಿಜಯಪುರ ಯಾರೂ ಉದ್ಧಾರ ಮಾಡಿದ್ರು. ಧೂಳ ಹೊಲಸ ಬಿಜಾಪುರ ಅಂದ್ರೆ ಯಾವಾಗಲೂ ಜನಪ್ರತಿನಿಧಿಗಳು ಜವಾಬ್ದಾರಿ ದೊಡ್ಡದು. ರೊಕ್ಕ ಎಟ್ಟು ಮಾಡಿದ್ರಿ, ಎಟ್ಟು ಲೂಟಿ ಮಾಡಿದ್ರಿ, ಯಾವ ಬ್ಯಾಂಕ್ನಾಗ ಒಯ್ದಿಟ್ರಿ, ದುಬೈದಾಗಲು ಆಸ್ತಿ ತಗೊಂಡ್ರಿ, ಎಲ್ಲ ಗುರ್ತೈತೆ ನನಗೆ. ನಾಳೆ ಸತ್ತಾಗ ಇದೇ ಭೂಮಿಯಾಗೆ ಸಾಯ್ಬೇಕು. ಇಲ್ಲೇ ತತ್ತದಲ್ಲಿ ಬೆಂಗಳೂರಿನಾಗ ಸತ್ರ ನಾಳೆ ಮಧ್ಯಾಹ್ನ ಸ್ವಗ್ರಾಮಕ್ಕೆ ತೆರಳಿ ಅಂತಿಮ ಯಾತ್ರೆ ಮಾಡಲಾಗುವುದು. ಅಲ್ಲಿ ಹೋದ್ಮ್ಯಾಗ ಏನ್ ಮಾಡ್ತಾರಪ್ಪ, ಎಲ್ಲ ನೀವು ಸಿಕ್ಕಾಪಟ್ಟೆ ಹಾರ ಹಾಕಿರ್ತೀರಿ, ಮ್ಯಾಗ ಭಾರತ ಧ್ವಜ ಡಾಮ್ ಡಾಮ್ ಹಾರಿಸಿ ಅದೇ ಮಣ್ಣಾಗ ಹಾಕಿ ಅಲ್ಲೇನಾರು ಚಕ್ಕ ಇದು ಇಡ್ತಾರ ಪ್ರಾಪರ್ಟಿ ಖರೀದಿಕಾಗದದು. ದುಬೈದಾಗ ಮಾಡಿ ಮಗನೇ, ಅಮೇರಿಕಾದಾಗ ಮನಿ ತಗೊಂಡು, ಬೆಂಗಳೂರಿನಾಗ ಹತ್ತು ಮನಿ ಇಲ್ಲ. ಕಡೆಗೆ ಬರೋದು ಅದ್ರ ಮ್ಯಾಗ ಒಬ್ಬ ಸ್ವಾಮಿ ನಿಂದಿರ್ತಾನೆ, ಜ್ಞಾನ ಪೂರ್ಣಂ ಜಗನ್ ಜ್ಯೋತಿ, ಹುಟ್ಟಿದ ಮಗನ ಹೆಸರು ಇದೇ ಬರೋದು ನಿಮ್ಗ. ಯಾವ ಬೇಕಾದ ಮಕ್ಕಳು ಬಂಗಾರ ತಾಡ್ನಾಗ ತಿಂದ್ರು ಹೋಗ್ಬೇಕಾಗಿದ್ದಲ್ಲಿ ಭೂಮ್ಯಾಗೆ ನಿಮ್ಗೇನು ಬಂಗಾರ ತಗಡೆ ಹಾಕಿರ್ತಾರೆ ಏನೋ ಒಳಗೆ ನಿಮ್ಗೆ. ಅದಕ್ಕ ಇವತ್ತು ನಮ್ಮ ನಾಡಗೋಡು ಭಾಳ, ಅಪ್ಪಾಜಿ ನಾಡಗೋಡು ಭಾಳ ಪ್ರಾಕ್ಟಿಕಲ್ ಮಾತಾಡ್ಬೇಕು ಯಾವಾಗಲೂ. ಸುಮ್ ಬೋಗಸ್ ಹೊಡೆದು ಹಿಂದಿನ ದಿವಸ ಖುಷಿಗೆ ಇದನ್ನು ಮಾಡಿದ್ದು ಭಾಳ ಸಂತೋಷ ಆಯ್ತು. ಇದೇ ರೀತಿ ಮುಂದುವರಿಯಲಿ, ಸಂಶೋಧನೆಗಳು ಹಾಕೋತ ಹೋಗಲಿ, ಹೆಚ್ಚು ಹುಳುಗಳು ತಯಾರಾಕೋತ ಹೋಗಲಿ. ಔಷಧ ಕಂಪನಿಯವ್ರು ಇಲ್ಲಿ ಬಂದಾರ ನೋಡ್ರಿ, ಔಷಧ ಕಂಪನಿಯವರು ಅವ್ರು ಹೆಚ್ಚು ಹೆಚ್ಚು ಮಳಿಗೆಗಳು ಬರ್ಲಿ ಅಂತ ಹೆಂಗೆ ಮಾಡ್ತಾ ಮಾಡ್ಬೇಕ. ನೀವು ಎಲ್ಲಿ ತಪ್ಪಿರಂದ್ರ ನಮ್ಮ ಹಿರಿಯರು ಏನು ಒಕ್ಕಲ್ತನ ಮಾಡ್ಯಾರ ಅದನ್ನ ಬಿಟ್ಟು ಏನು ಹೊರಗೆ ಬಂದಿರಲ್ಲ, ಅವತ್ತು ಹಿಡಿದು ತಪ್ಪೈತಲ್ಲ ಯಾಕ. ಅವ್ರಿಗೆ ಮೂರ್ಖರಂದ್ರಿ, ಮೂಢನಂಬಿಕೆ ಅಂದ್ರೆ ಆಕಳ ಯಾಕೆ ಕಟ್ಟಬೇಕಂದ್ರೆ, ಆಕಳ ಗೋಮಾತೆ ಯಾಕಂದ್ರೆ ಇವೆಲ್ಲ ಕ್ವಶನ್ಗಳು ಇವು ಹೊಸ. ಈ ದೇಶನಾಗ ಒಂದು ಬುದ್ಧಿಜೀವಿಗಳತ್ತದಾರ ಲಫಂಗರು, ಅವ್ರ ಏಕ್ ನಂಬರ್ ಸೋಟ್ರು ಲಫಂಗರು. ಅವ್ರು ಹೇಳಿದ್ರು ಗೋಮಾತೆ ಅಂದ್ರೆ ಯಾಕನ್ಬೇಕು, ನಾಯಿ ಯಾಕೆ ಮಾಡ್ಬಾರ್ದು. ಒಬ್ಬ ಸ್ವಾಮಿನೇ ಅದಾನ ಒಬ್ಬ ನಮ್ಮ ಕರ್ನಾಟಕದಾಗ, ಆಕಳ ಹೆಂಡಿದೆ ಯಾಕೆ ವಿಭೂತಿ ಹಚ್ಕೋಬೇಕಂತ ಕೇಳ್ತಾರೆ. ನೀ ಹಂದಿದ್ ಹಚ್ಕೋರಪ್ಪ, ನಮಗ ಬೇಡ ಅದು.
ನಾವೊಂದು ಸಾವಿರ ಆಕಳ ಕಟ್ಟೀನ್ರಿ. ಬರೀ ನನ್ನ ಗೋಶಾಲೆ ಇಲ್ಲೇ ಐತಿ, ಯಾರು ಇಲ್ಲಿ ಬರ್ತಾರ ಕೊಟ್ಟು ಕಳಿಸ್ತಾರೆ ಸರ್. ನಮ್ದು ಎಲ್ಲ ಕಟಗರಿಗೆ ಎಂತ ಕೊಡ್ಲಕತ್ತಾರ ಅಂದ್ರ ನೀವು ಆ ಆಕಳ ನೋಡ್ಬಿಟ್ರೆ ಕಣ್ಣ ನೀರ್ ಬರ್ತಾವ. ಒಂದೊಂದು ಲಕ್ಷ ಕಿಮ್ಮತ್ತಾಗ್ತಾವ ಸರ್ ಅಂತ ಆಕಳುಗಳು ಕಟಗರಿ ಕೊಡ್ತಾರೆ. ಹೆಂಗಾಗೈತೆ ಅಂದ್ರೆ ಇವತ್ತು ದನಗಳದು ದನ ಒಯ್ದು ನಾನು ರೈತರಿಗೆ ಮಾರ್ತೀನಿ ಅಂದ್ರೆ ರೇಟ್ ಬರುದಿಲ್ಲ, ಕಟಕರಿಗೆ ಮಾರ್ತೀನಿ ಅಂದ್ರೆ ರೈತ ತಗೋಕಿಂತ ರೇಟ್ ಹೆಚ್ಚು ಕೊಡ್ತಾನೆ. ಅಷ್ಟು ಮಾಂಸ ಅಷ್ಟು ಚರ್ಮ ಹಿಂಗ ಲೆಕ್ಕ ಐತದ. ನೀವು ಬರ್ರಿ ನಾನು ಬಲಿ ಒಂದೇನಾರ ಒಂದು ದೋನ್ಸೆ ಕಿಲಾರಿ ಆಕಳುಗಳು ಅದಾವ, ಬರೀ ನೋಡಿದ್ರೆ ಗಾಬರಿ ಆಗ್ತದೆ. ಜವಾರಿ ಆಕಳ, ಗೀರು. ನಾ ಹೆಂಗಾಗಿ ನಮ್ಮ ದೇಶನಾಗ ಕತಿ ಹೇಳ್ತೀವಿ ನಾವು, ಜರ್ಸಿ ಎಚ್ ಎಫ್ ಏನು ಬಂದವಲ್ಲ ಅದ್ರ ಬಗ್ಗೆ ಒಂದು ಕತಿ ಹೇಳ್ತೀವಿ. ಏನಂದ್ರೆ ಆ ಮಹಾರಾಣಿ ತಂದಳು ವಿಕ್ಟೋರಿಯಾ ಬಂದಾಗ ಭಾರತಕ್ಕೆ ಬಂದವು, ಅವರಿಗೆ ದಿನಾಲು ಹಾಲು ಬಿಸಿ ಬೇಕಾಗ್ತದಂತ ಹಿಂಡಿರ್ಬೇಕಾಗ್ತದೆ. ಅದನ್ನ ನಾವು ಬೆಳವಣಿಗೆ ಮಾಡಿದ್ವಿ, ಸಂಶೋಧನೆ ಮಾಡಿ ಜರ್ಸಿ ಆಕಳುಗಳು ಎಲ್ಲ ಹೊಕ್ಸಿದ್ವಿ. ಅವ್ರೇನ್ ಮಾಡಿದ್ರು ಗುರ್ತೈತೆ ಬ್ರೆಜಿಲ್ದವ್ರದು ಕರ್ನಾಟಕ ಇದು ಭಾರತದ ಗೀರ್ ಆಕಳ ಒಯ್ದ್ರು ಅವ್ರು. ಆ ಗೀರ್ ತಳಿ ಏನದಲ್ಲ ಗುಜರಾತ್ ಸಿಗ್ತೈತಲ್ಲ ಗೀರ್ ತಳಿ. ನಾವು ಹೋಗಿದ್ದೆ ಗುಜರಾತ್ ನಾಲ್ಕೈದು ಕಡೆ. ಗೀರ್ ಅಂತ ಒಂದು ಪರ್ವತ ಐತಿ, ಆ ಪರ್ವತ ತಳಗ ಇರುವಂತ ಗೀರ್ ತಳಿ. ಇದನ್ನ ಬ್ರೆಜಿಲ್ದವ್ರು ಒಯ್ದು ನಲ್ವತ್ತು ಐವತ್ತು ಲೀಟರ್ ಹಿಂಡುವಂತ ಸಂಶೋಧನೆ ಮಾಡಿ ಅದನ್ನ ತಯಾರು ಮಾಡಿದ್ರು. ಅಲ್ಲಿ ನಲ್ವತ್ತು ಲೀಟರ್ ಹಿಂಡುವಂತ ಜರ್ಸಿ ಆಕಳ ನಾವು ತಗೊಂಡ್ಬಂದೀವಿ. ದಿನ ಕ್ಯಾನ್ಸರ್ ಹಾಸ್ಪಿಟಲ್ ಹೆಚ್ಚಾಗ್ಲಕತ್ತಾವ ಈ ದೇಶನಾಗ. ನೋಡಿ, ಕ್ಯಾನ್ಸರ್ ಹಾಸ್ಪಿಟಲ್ ಎಲ್ಲ ಕಡೆ ಒಂದೊಂದು ಬೇಕೇ ಈಗ. ಯಾಕಂದ್ರೆ ಎಲ್ಲ ರಸಾಯನ ಗೊಬ್ಬರ, ಜರ್ಸಿ ಆಕಳ ಹಾಲ ಮತ್ತು ಚಲೋ ಹಾಲು ಎಲ್ಲಿ ಸಿಗ್ತದೆ? ಈ ರೀತಿ ನೋಡಿ ಇವತ್ತು ರೇಡಿಯೇಷನ್ ರೇಡಿಯೇಷನ್ ಬಗ್ಗೆ ನಾವು ಚರ್ಚೆ ಮಾಡಕತ್ತೀವಿ. ಭೂಪಾಲ್ದ ಏನು ಗ್ಯಾಸ್ ಇದು ಆಯ್ತಲ್ಲ, ಅಲ್ಲೊಬ್ಬ ಹೇಳ್ತಾರ, ಯಾರ ಮನಿ ಭೂಪಾಲ್ದ ಒಂದು ಗ್ಯಾಸ್ ಇದು ಆದಾಗ ಯಾರ ಮನಿ ಆಕಳಿ ಹೆಂಡಿಲೆ ಸಾರಿಸಿದ್ರು ಆ ಮನಿ ಮೇಲೆ ರೇಡಿಯೇಷನ್ ಇಫೆಕ್ಟ್ ಆಗ್ಲಿಲ್ಲ, ಅವ್ರ ಅಟ್ಟೆ ಜೀವನ ತುಳಿದ್ರು, ಉಳ್ಕಿದಾರೆಲ್ಲ ಸತ್ತು. ಅಂದ್ರೆ ಆಕಳ ಹೆಂಡಿ ಇವು ನೋಡ್ರಿ, ನಮ್ಮಲ್ಲಿ ಒಬ್ಬ ಸಂಶೋಧನೆ ಮಾಡ್ಯಾನ ಒಬ್ಬ ಹುಡುಗ, ಆಕಳದ ಇಷ್ಟೇ ಹೆಂಡಿದ ಒಂದು ಸಣ್ಣ ಇದು ಮಾಡಿ ಮೊಬೈಲ್ ಹಚ್ಚಾನ, ಅದಕ್ಕೆ ರೌಂಡಾಗಿ ರೇಡಿಯೇಷನ್ ಟೆಸ್ಟ್ ಮಾಡ್ಯಾನ. ಅದಕ್ಕೇನು ಜೀರೋ ರೇಡಿಯೇಷನ್ ಬರ್ತತೆ, ಯಾವುದು ಆಕಳ ಹೆಂಡಿ ಹಚ್ಚಿದ್ದು. ನಮ್ಮಲ್ಲಿ ಸಂಶೋಧನೆ ಒಂದೊಂದೊಂದೊಂದು ಸಣ್ಣ ಮಾಡ್ಲಕತ್ತೀವಿ. ಯಾಕಂದ್ರೆ ಸಾವಿರ ಆಕಳದವು ತುಪ್ಪನೇ ಮಾರ್ಲಕತ್ತೀವಿ, ಎರಡೂವರೆ ಸಾವಿರ ರೂಪಾಯಿ ಕಿಲೋ, ಜವಾರಿದು ಮೂರು ಸಾವಿರ ಮೂರುವರೆ ಸಾವಿರ ರೂಪಾಯಿ ಕಿಲೋ ಮಾರ್ಲಕತ್ತೀವಿ. ವಿಭೂತಿ ತಯಾರು ಮಾಡ್ಲಕತ್ತೀವಿ, ಕರ್ಪೂರ ಯಾವ ಇವು ರೈತರ ಕಟಗರಿ ಕೊಡುವಂತದನ್ನ ಪಾಪ ಒಳ್ಳೆ ರೈತರಿದ್ದವರು ಆ ಊರಾನ ಹಿರಿಯರ ಮನುಷ್ಯರು ಇಲ್ಲಪ್ಪ ಒಯ್ದ ಸಿದ್ದೇಶ್ವರ ಸಂಸ್ಥಾದ ಹಾಕಿ ಬಿಟ್ಟು ಬಂದ್ಬಿಡತ್ತಾರ, ಬರ್ತಾವು ಆಕಳ. ನಾವು ತನ್ನ ತಯಾರು ಮಾಡಿವಿ ಎಲ್ಲ ಅವು ಗಬ್ಬಾಗ್ಯಾವು. ಅಂತಿಂತ ಆಕಳ್ರಿ ಒಟ್ಟು ಗಬ್ಬ ಇದ್ದಿದ್ದ ಆಕಳ ಸಹಿತ ಕಟಗಿರಿ ಕೊಡ್ತಾರೆ, ಇಲ್ಲಿ ಬಂದು ಈಲಾಕತ್ತಾವ. ಅಂದ್ರ ನಾವು ಎಷ್ಟೇ ಬೆಳೆದ್ರು ರೈತರು ಹೇಳ್ಕೋತೀವಿ ನಾವು, ಕಬ್ಬ ಹತ್ತು ಎಕರೆ ಹಚ್ಚಿನಿ, ಇಪ್ಪತ್ತು ಎಕರೆ ಹಚ್ಚಿನಿ. ಆದ್ರೆ ನೀವು ನೋಡ್ರಿ ರೈತರದು ತಮ್ಮ ಕಾರ್ ನಿಂದ್ರಲಕ್ ಚಲೋ ಸೆಡ್ ಕಟ್ಟಿರ್ತಾರ, ಆದ್ರೆ ಆಕಳುಗಳನ್ನ ಎಮ್ಮೆಗಳನ್ನ ಎಲ್ಲಿ ಕಟ್ಟಿರ್ತಾರ ನೋಡ್ರಿಲ್ಲ, ಅವಕ್ಕೆ ಒಂದ್ ಚಂದ ಪತ್ರೆ ಅದಾವ, ಕೊಳತಿದ್ದು ಹರಿದಿದ್ದು ಪತ್ರೆದಾಗ ಅವಕ್ಕೆ ನಿಂದಿರ್ಸಿರ್ತಾರ, ರಾಡ್ಯಾಗ ಅಲ್ಲೇ ನಿಂತಿರ್ತಾವ. ಈ ಸಂಸ್ಕೃತಿಯನ್ನು ಹೋಗ್ಲಿಕ್ಕಂದ್ರೆ ಈ ಕೃಷಿ ಮತ್ತೆ ನಾವು ಎಲ್ಲಿಗೆ ಬರ್ತೇವೆ ಅಂದ್ರೆ ಮತ್ತೆ ಮೂಲ ಏನಿತ್ತಲ್ಲ ಆ ಕೃಷಿಗೆ ಬರ್ಬೇಕಾಗ್ತದೆ. ಇದು ಅನಿವಾರ್ಯ. ಇದಕ್ಕೆ ನಮ್ಮ ಕೃಷಿ ಈ ವಿಶ್ವವಿದ್ಯಾಲಯದವರು ಇವತ್ತು ಲ್ಯಾಬ್ ಟು ಲ್ಯಾಂಡ್ ಅಂತ ಹೇಳ್ತಾರೆ, ಸಾಕಷ್ಟು ಸಂಶೋಧನೆ ಮಾಡ್ತಾರೆ ಇಲ್ಲಿ ಎಷ್ಟೋ ಪ್ರಯೋಗ. ಯಾಕಂದ್ರೆ ಇಲ್ಲೇ ಯಾಕೆ ಕೃಷಿ ಮೇಳ ಮಾಡ್ಬೇಕಂದ್ರ ಇಲ್ಲಿ ಅವ್ರು ಏನು ಪ್ರಯೋಗ ಮಾಡ್ಯಾರ ಅದು ರೈತರಿಗೆ ಗುರ್ತಾಗ್ಬೇಕಾದ್ರೆ ಇಲ್ಲೇ ಮಾಡ್ಬೇಕಾಗ್ತದೆ. ಬೇರೆ ಊರಾಗ ಹೋಗಿ ಮಾಡಿದ್ರ ಅಲ್ಲಿ ಏನು ಬರೇ ಒಂದು ಪೆಂಡಲ್ ಹಾಕುದು, ಇವು ಟ್ರ್ಯಾಕ್ಟರ್ ನೋಡುದು, ಇಂಜನ್ ನೋಡುದು. ಇಲ್ಲಿ ಇವರೆಲ್ಲ ಸಂಶೋಧನೆ ಮಾಡಿದ್ದು ಇದು ಇರ್ತದೆ. ಯಾಕ್ರಿ ಸರ್? ಹಾ, ಅದನ್ನೆಲ್ಲ ರೈತರು ನೋಡ್ಲಿಕ್ಕೆ ಅನುಕೂಲ ಆಗ್ತದೆ. ಸಂಶೋಧನೆ ಮಾಡ್ಯಾರ ಪಾಪ ಸೈಂಟಿಸ್ಟ್, ಬಹಳಷ್ಟು ಬದಲಾವಣೆ ಆಗೈತೆ. ಅಪ್ಪಾಜಿ ನೋಡ್ರು ಕಳ್ಕಳಿ ನೋಡಿ ಗುಬ್ಬಿಗಳೇ ಇಲ್ಲ, ಮೊಬೈಲ್ನಿಂದ ಹೋಗ್ತಾ ಹೇಳ್ಬಿಟ್ರೆ ನಮ್ಗೆ. ಈ ನಮ್ಮ ಗೋಶಾಲೆದಾಗ ಹಿಂಗ ಕೂತಿರ್ತಾವು ಸಾಲ್ ಎಷ್ಟು ವೈರ್ ಇರ್ತೈತಲ್ಲ, ಆ ವೈರ್ ತುಂಬಿ ಕೂತಿರ್ತಾವಲ್ಲ, ಅವಕ್ಕೂ ಆಹಾರ ಸಿಗ್ಬೇಕಲ್ಲ. ರೈತ ಒಬ್ಬ ರೈತ ಬಂದು ನಮ್ಮ ಭಾರತ ವಿಕಾ ಏನು ಸಂಸ್ಕೃತಿ ಇದು ಮಾಡಿದ್ಯವಲ್ಲ, ಹತ್ತು ಎಕರೆ ಐತಂದ್ರೆ ಹತ್ತು ಎಕರೆನಿಂದ ಅಲ್ಲ, ಎರಡು ಎಕರೆ ಈ ನಿಸರ್ಗದ ಸಂಪತ್ತಿಗೆ ಅದು ಎರಡು ಎಕರೆ ಮಾಲಕ ಅದು ಐತಿ. ಅದಕ್ಕೆ ಗಿಡ ಗಂಟಿ ಮೇವ ಎಲ್ಲಾನು ಅದನ್ನು ಮಾಡ್ಬೇಕು. ನಿಂದ ಎಂಟು ಎಕರೆ ತಿಳ್ಕೊ ಅಂದಾಗ ಮಾತ್ರ ನಾವು ಏನ್ ಮಾಡ್ತೀವಿ, ಹೊಲದ ರೋಡ ಒಂದ್ ಮೂವತ್ತು ಫುಟದ ರೋಡ್, ಒಂದ್ ಸಾಕ್ಲಿ ರೋಡ್ ಅಂತ ಅದನ್ನ ದಾಟಿ ಬಂದಿರ್ತೀವಿ. ಯಾಕಂದ್ರೆ ರೈತರು ಬೆಳೆಯೋದು ಅಲ್ಲೇ ಹೆಚ್ಚು, ಹಜಾರ್ ಪಂದ್ರಶೆ ಚೀಲ ಬೆಳಿತಾರೆ ಅಲ್ಲಿ, ಉಳ್ಕಿದ ಎಂಟ ಚೀಲ ಬೆಳಿತಾರೆ. ಪಾಪ ರೋಡೇ ಬಂದ್ ಮಾಡೋದು. ಕೆಲವೊಂದು ಹಳ್ಳ್ಯಾಗ ಕಟಕೊಂಡವ್ರು ನಾವು ಒಮ್ಮೆ ಪೊಲೀಸ್ ಪಾರ್ಟಿ ಇಟ್ಟು ರೋಡ್ ಮಾಡಿದೀವಿ. ಅದು ಯಾವ್ದು ರೀ ಅದು ಭೀಮಾ ನದಿಯಾಗ ಹೊಳಿ ಸಂಕ ಎಲ್ಲಾರು ಬಂದಾರ. ಕಾ ಮೂವತ್ಮೂರು ಫುಟ್ ಇದ್ದಿದ್ದು ಮೂರು ಫುಟ್ಟಿಗೆ ಬಂದೈತಿ. ನಮ್ಗೆ ರೋಡ್ ಮಾಡಿ ಅಲ್ರಿ ನೀವು ಆ ಥರ. ಹೌದಪ್ಪ, ರೋಡ್ ಎಲ್ಲಿ ನಾನು ತಲೆ ಮ್ಯಾಗ ಮಾಡ್ಲೆ ಹೋಗಿದ್ವಿ ಕಟಕೊಂಡು ಎ ಸಿ ಎಲ್ಲರೂ ಕರ್ಕೊಂಡು ಹೋದ್ವಿ. ಅಡಿ ನಾವು ಮುಂದಿನ ಸಲ ಎಲೆಕ್ಷನ್ ಓಟ್ ಹಾಕ್ಲಿಕ್ಕೆ ಅದು ಹೋಗಲಕ್ಕ ಹಂಗಾದ್ರೆ ಎ ಸಿ ಆಗೈತೆ ನಮ್ಗೆ ಎಂ ಪಿ ಯಾರಿಗಾರ ಹಾಕಲಕ್ಕಂತ ಹೊಡಿಸ್ಬಿಟ್ಟೆ ರೀ. ಮೂವತ್ತು ಫುಟ್ ಏ ಭಾರಿ ಮಾಡಿದ್ರಿ ಕೊಟ್ರ, ನಮ್ಮ ಊರಿಗೆ ರೋಡೇ ಇದ್ದಿಲ್ಲ ತೀಗಾಡ್ತಾರೆ. ಅವಾಗ ಹೋದಾಗ ಕಲ್ಲು ತೊಗೊಂಡು ನಿಂತಿದ್ರು ನಮ್ಗೆ. ಮತ್ತು ರೋಡ್ ಮಗ್ಗಲೇ ಭಾಳ ಬೆಳಿತಾರೆ ರೈತರು ಎಲ್ಲರೂ. ಆ ಒಡ್ಡ ಸ್ವಲ್ಪ ಸರಿಸಿ ಕಟ್ಕೊಂಡ್ರೆ ಏನ್ ಗಂಟು ಹೋಗ್ತೈತೆ ಒಂದ್ ಎರಡು ಫುಟ್ ಬಿಟ್ಟು. ಅಂದ್ರ ಇದು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ ಎಲ್ಲ ಸಂಸದ ಬಗ್ಗೆ ಅವರೆಲ್ಲ ಹೇಳ್ತಾರೆ. ನಾ ಏನೋ ಆ ಭಾಷಣ ಮಾಡಕ್ ಹೋಗುದಿಲ್ಲ, ಯಾಕಂದ್ರೆ ಅವ್ರು ಸೈಂಟಿಸ್ಟ್ ಅದಾರ, ಇಲ್ಲಿ ಪ್ರಗತಿಪರ ರೈತರು ಅದ್ರಿ. ಎಷ್ಟೋ ಎಕ್ಸ್ಪೆರಿಮೆಂಟ್ ನೀವು ಮಾಡ್ತೀರಿ. ಇವತ್ತೇನು ಕೃಷಿ ಏನು ಎಷ್ಟು ಪ್ರಶಸ್ತಿ ಸಿಕ್ಕು ಸರ್ ನಮ್ಮ ಬಿಜಾಪುರ ಜಿಲ್ಲಾದಾಗ? ಆರ ಏಳು ಅಷ್ಟು ಶಾಣೆ ಅದಾರ ನಮ್ಮ ರೈತರ. ನಮ್ಮ ಈ ಬೋರ್ವೆಲ್ದಾನ ಮಷಿನ್ ಹೆಂಗ್ ತೆಗಿಬೇಕನ್ನೋ ಕಂಡು ಹಿಡಿದಾರ ಬಿಜಾಪುರದಾರೆ. ಅದು ತಳಗ್ ಬಿದ್ರೀಗ ನಮ್ಮಲ್ಲಿ ಇಟ್ಟು ಶಾಣೆ ಅದಾರ, ಅದು ಹೋಗಿ ಅದಕ್ಕೇನೋ ಮ್ಯಾಗ್ನೆಟ್ ಮಾಡಿ ಹಿಂಗ್ ಮಾಡಿ ಹಿಂಗ್ ತೆಗಿತಾರೆ. ಮೊದಲ ಬೋರ್ ಇಳಿಸ್ಬೇಕಾದ್ರ ಒಂದ್ ರಾತ್ರಿ ಸುಟ್ಟು ತಂದಾಗ ತೆಗಿಲಾಕ್ ಬೇಕಾಗ್ತಿತ್ತು, ಇಳಿಸ್ಲಾಕ ಒಂದು ಮೂರ್ನಾಲ್ಕು ತಾಸು ಬೇಕಾಗ್ತಿತ್ತು. ಈಗ ಅದು ಹಳಿ ಒಂದು ಜೀಪ್ ತೊಗೊಂಡು ಬಂದು ಅದು ಮುಂದೆ ಮಾರಿ ಒಂದು ಬೇರೆ ಇರ್ತೈತಿ, ಹಿಂದೇನೇನೋ ಮಾಡಿ ಅದನ್ನ ರಿಪೇರಿ ಮಾಡಿ. ಇನಾಗಲ್ಲಿ ಎಲ್ಲದಾರ ಇನಾಗ ಅಂದ್ರಲ್ಲ ರೈತರು ನಮ್ಮ ಭೀಮಸೇನ್ ಕೋಕ್ರವ್ರು, ಅವರೊಂದು ದೋನ್ಸೆ ಎಕರೆ ಮಾಲೀಕರವ್ರು, ಅವ್ರ ಮನ್ಯಾಗ ಇಂಜಿನಿಯರ್ ಇದ್ದ, ಎಲ್ಲ ಪಟಕದವ್ರವರೇ ಇದ್ರ ಕರೆ, ಭಾರಿ ಇಂಜಿನಿಯರ್ಗಳು ಅವರೆಲ್ಲ. ಎಲ್ಲ ಹೊಸ ಹೊಸದ್ ಒಕ್ಕಲ್ ತಂದಾಗ ಎಷ್ಟೋ ಮಂದಿ ನಮ್ಮ ಹಿಂದಿ ತಾಲೂಕದಾಗ ಹಂಜಿಗೆಯವರಲ್ರಿ ಅವ್ರು ನಿಂಬೆಹಣ್ಣು ಅವರು ರೈತರದ್ದು ದೊಡ್ಡ ಒಂದು ಸಂಶೋಧನೆ ಐತೆ. ಅವರು ಅವ್ರು ಸೈಂಟಿಸ್ಟ್ ತಂಗಿ ಅದಾರ, ಅವ್ರು ಕಲೀಲಾರ ಸೈಂಟಿಸ್ಟ್ರು, ಇವ್ರು ಕಲಿತ ಸೈಂಟಿಸ್ಟ್, ಇವೆರಡೂ ಕೂಡ್ಬೇಕು. ಕೂಡಿ ರೈತರ ಇವತ್ತೇನು ಕಾರ್ಯಕ್ರಮ ಇವತ್ತು ನಿಜಕ್ಕೂ ಖುಷಿ ಪಡ್ಬೇಕು ನಾವು. ಇಷ್ಟೆಲ್ಲ ಸೈಂಟಿಸ್ಟ್ಗಳು ಪ್ರಯತ್ನ ಮಾಡಿ ಹೊಸ ಹೊಸ ಸಂಶೋಧನೆ ಮಾಡಿ ಸರ್ಕಾರನೂ ಬೆಂಬಲ ಕೊಡಬೇಕು. ಇವತ್ತು ನಮ್ಮ ಕುಲಪತಿಗಳು ಇವತ್ತು ಇಲ್ಲೇ ಅದಾರೆ. ಇದು ಬಹಳ ಹಳೆಯ ಒಂದು ಎಟ್ಟಳ್ಳಿ ಫಾರ್ಮ್ ಅಂದ್ರೆ ನಾವು ಸಣ್ಣವರಿದ್ದಾಗ ಇಲ್ಲಿ ಇಲಾಚಿಕಾಯಿ ಹರಿಲಕ್ ಬರ್ತಿದ್ವಿ. ಇಲ್ಲಿ ಮೊದಲು ಇಲಾಚಿ ಗಿಡ ಇದ್ದು ಸಾಲ್ಕು ರೋಡಿಗೆ ಒಂದು ಇದು ಮಾಡ್ಕೊಂಡು ಬಂದು ಹಿಂಗೆ ಹರಿದು ತಿಂದು ಕೂಡ ಹೋಗೋರು. ಇಲ್ಲಿ ಯಾರು ಹೊಡ್ಲಕ್ ಬಂದ್ರಂದ್ರೆ ಇಲ್ಲಿ ಮುಂದಿದ್ದು ಇಲ್ಲಿ ಅವಾಗ ಹಿಡಿದು ಇದು ಒಂದು ಸಂಸ್ಥೆ ಬೆಳೆದದ. ನಮ್ಮೆಲ್ಲ ವಿಜ್ಞಾನಿಗಳು ಒಳ್ಳೆ ಕೆಲಸ ಮಾಡ್ಯಾರ. ನಾವು ನಾವು ಇಷ್ಟೇ ಹೇಳುವುದು, ಮೂಲ ಏನೈತಿ ಕೃಷಿ ವ್ಯವಸ್ಥೆ ಮತ್ತೆ ಬರ್ಬೇಕಾದ್ರೆ ಎಲ್ಲರ ಮನ್ಯಾಗ ಒಂದು ಆಕಳ ಕಟ್ರಿ, ಎರಡು ಆಕಳ ಕಟ್ರಿ. ಆಕಳ ಕಟ್ಲಿಕ್ಕಂದ್ರೆ ನಿಮ್ಗೆ ಅಂದು ಆ ಮನೆ ಒಳ್ಳೇದಾಗ್ಬೇಕಂದ್ರ ನಿಮ್ಮ ಹೆಂಗ ಒಂದು ಕಾರ್ ತಗೊಂಡ್ಕೊಂಡು ಒಂದು ಸೆಡ್ ಕಟ್ತಿರಲ್ಲ, ಆಕಳಕ್ಕೂ ಒಂದು ಚಲೋ ಸೆಡ್ ಕಟ್ಟಿ ಒಳಗ್ ಕಟ್ರಿ. ಅದಕ್ಕೆ ತಿನ್ನಿಸ್ರಿ, ಉಣಿಸ್ರಿ. ಎಲ್ಲಿ ಪಾನ್ ಪರಾಗ ಗುಟ್ಕ ತಿಂದು ಸಾಯ್ತೀರಿ, ಅದ್ರ ಬದಲಿ ಅದಕ್ಕೆ ಒಂದಿಟ್ಟು ಮೇವು ಹಾಕಿದ್ರೆ ಒಂದು ಅರ್ಧ ಲೀಟರ್ ಹಿಂಡಲಾಕ. ಒಂದು ಆಕಳಿತ್ತಂದ್ರೆ ಎಷ್ಟೋ ಎಕರೆ ಇವತ್ತು ಗೊಬ್ಬರ ತಯಾರು ಮಾಡ್ಬೇಕು, ಪಂಚಗವ್ಯ ತಯಾರು ಮಾಡ್ರಿ. ನಮ್ಮಲ್ಲೆಲ್ಲ ಮಾಡ್ತಿರ್ತೀವಿ ಪಾಪ, ಮಜ್ಜಿಗೆ ಒಯ್ಲಾಕ್ ಬರ್ತಾರ ರೈತರು ಯಾರು, ಅದು ನೂರು ರೂಪಾಯಿಗೆ ಇದು ಮೂವತ್ತು ರೂಪಾಯಿಗೆ ಮಾರ್ತೀವಿ ಲೀಟ್ರ್. ಅದು ಅದು ಕೆಟ್ಟ ಹುಳಿ, ಅದನ್ನು ಮಾ ಸಮೀಪ ಬರೆಸ್ಕೊಡ್ದು ಅಂತ ಮಜ್ಜಿಗೆ ನಮ್ಮಲ್ಲಿ ಬಂದು ಒಯ್ತಾರೆ ಗೋಶಾಲೆದಾಗ. ಪಂಚಗವ್ಯ ತಯಾರು ಮಾಡ್ತಾರ. ಗೋಮೂತ್ರ ಗೋಮೂತ್ರ ಎಷ್ಟು ಶ್ರೇಷ್ಠ ಐತಿ. ನಮ್ಮಲ್ಲಿ ಪೇರು ಗಿಡ ಮಾವಿನ ಗಿಡ ಹಚ್ಚಿನ್ರಿ, ಮಾವಿನ ಗಿಡಕ್ಕೆ ಹೂ ಇಟ್ಟುಬಿಟ್ಟು ಅದು ನೋಡ್ಬಿಟ್ರೆ ಬರೇ ನಾ ಏನೂ ಹಾಕುದಿಲ್ಲ, ಯೂರಿಯಾ ಡಿ ಬರೇ ಇದು ಏನು ದಿನ ತೊಳಿತಾರಲ್ಲ ಒಯ್ದು ಅದಕ್ಕೆ ಹಾಕೋದೇ ಅದು. ಬರೀ ನಮ್ಮ ಗೋಶಾಲೆದೊಳಗೆ ನೋಡ್ರಿ ಆಕಳುಗಳು ಎಂತಿಂತ ಆಕಳದಾವು. ಅದಕ್ಕೆ ನಾ ಇಷ್ಟೇ ವಿನಂತಿ ಮಾಡ್ಕೋದು, ರೈತರು ಇನ್ನು ಮ್ಯಾಗ ಪ್ರತಿನಿಧಿ ಮಾಡ್ರಿ, ಕಟಗರಿಗೆ ಆಕಳ ಕೊಡೋದಿಲ್ಲ ಒಂದು. ಎರಡನೇದು ಮನ್ಯಾಗ ಒಂದರೆ ಎರಡರೆ ಆಕಳ ಕಟ್ತೀವನ್ನಂತದ್ ಮಾಡಿದ್ರ ನಿಮ್ಮ ಒಕ್ಕಲ್ತನ ಉಳಿತದ. ಇಲ್ಕಂದ್ರೆ ಈ ದೇಶದಲ್ಲಿ ಕೃಷಿ ಅನ್ನೋಂಥದ್ದು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಗೋ ಸಂಪತ್ತು ಹೋಯ್ತಂದ್ರೆ ಅದ್ರ ಜೊತೆ ಲಕ್ಷ್ಮಿನೇ ಹೋಗ್ಬಿಡ್ತಾಳೆ. ಲಕ್ಷ್ಮೀ ಬಾಲಕ್ ಪೂಜೆ ಮಾಡ್ತೀವಿ, ಯಾಕಂದ್ರೆ ಲಕ್ಷ್ಮಿ ಬಂದು ಅಲ್ಲಿ ಕೂತಳು, ಎಲ್ಲಾ ಕಡೆ ಜಾಗ ಫುಲ್ ಆಗಿತ್ತು. ನಾ ಎಲ್ಲಿ ಕುಂಡ್ರಲಿ ಅಂತ ಕೇಳೋರು, ಇಲ್ಲಿ ಹೋಗಿ ನೀ ಎಲ್ಲಿ ಕುಂಡ್ರಲ್ಲಿ, ಎಂಡೆ ಹಾಕಲ್ಲಿ ಕುಂಡ್ರತ್ತ ಅವ್ರು.
ಇವತ್ತ ಆಕಳ ಪೂಜೆ ಗುಜರಾತ್ನಾಗ ಅದು ಮಾಡಿದ ಹಿಂದೆ ಮೊದಲು ಹಿಂದೆ ಪೂಜೆ ಮಾಡ್ತಾರ. ಎಲ್ಲಿ ಬಾಲಕ ಪೂಜೆ ಮಾಡಿ ಮುಂದೆ ಮಾರಿಗೆ ಪೂಜೆ ಮಾಡ್ತಾರ. ಬಾಲದಾಗನೇ ಗ ಯಾರು ಕೂತಾರ? ಲಕ್ಷ್ಮಿ ಕೂತಾಳ. ಅಂದ್ರೆ ಬಾಲದಾಗ ಏನೈತೆ, ಗೋಮೂತ್ರ ಸಗಣಿ ಒಳಗೆ ಐತಿ ಲಕ್ಷ್ಮಿ ಅನ್ನುವಂಥದ್ದು. ಇದೊಂದು ಉದಾಹರಣೆ ಹೇಳಿ ನಾವು ನಮ್ಮ ಕುಲಪತಿಗಳಂದ್ರು, ಏನ್ರಿ ಭಾಳ ನೀವು ಸಾಫ್ಟ್ ಇದ್ದೀರಲ್ಲ ಅಂತಂದ್ರು. ಅಲ್ಲಿ ವಿಧಾನಸೌಧದಾಗ ನೋಡಿದ್ರೆ ಭಾಳ ಉಗ್ರ ವೀರಭದ್ರನ ಅವತಾರ ಇರ್ತದ, ಇಲ್ಲಿ ಮಾತ್ರ ಹಿಂಗೆ ಮಾತು ಮಾತಾಡ್ತಾರಲ್ಲ, ನಾ ಹಂಗೆ ಇದೀನಿ ಅಂದ್ರೆ ಎಲ್ಲರಿಗೂ ಅದನ್ನೇ ಮಾತಾಡಿದ್ರೆ ನಡೀದಿಲ್ಲ. ಯಾವಾಗ ಬಂದಾಗ ಕಟ್ಟಿಬೇಕು ಮತ್ತೆ ಶಾಂತ ಆಗ್ಬೇಕು. ಅದಕ್ಕೆ ನಾ ಕುಲಪತಿಗಳು ಹೇಳ್ದೆ, ನಾ ಹಂಗೆ ಅದೀನಿ ಸರ. ನಮ್ಮ ಜಿಲ್ಲಾದಾಗ ಯಾವ ಅಧಿಕಾರಿಗಳಿಗೂ ಒಮ್ಮೆ ಮತ್ತಿರ್ತಾರ, ಏ ಏನ್ರಿ ಯತ್ನಾಳ್ ಮತಕ್ಷೇತ್ರ ನೀ ಕೆಲಸ ಮಾಡ್ತೀಯ ಅಂತ ಚಕ್ರಮ ಟಿಕ್ಕದ ನಾವ ಅವನ ಕೈ ಹಂಗೆ ತೆಗೆದಿರ್ತಾರ. ಅವ್ರು ಬಂದವ್ರು ಅವ್ರು ಹೇಳ್ತಾರೆ, ಏ ಮಳ್ಳ ಅವನಂತ ಒಳ್ಳೆ ಎಮ್ ಎಲ್ ಎನೇ ಯಾರು ಇಲ್ಲ ಅಂತ ಹೇಳ. ಅದನ್ನು ಹೇಳ್ತಾರೆ. ಆ ರೀತಿ ಪ್ರಗತಿ ಅಭಿವೃದ್ಧಿ ಬಂದಾಗ ನಾಡಗೌಡ್ರಾಗಲಿ, ಕಟಕದೊಂಡರಾಗಲಿ, ಎಂ ಬಿ ಪಾಟೀಲ್ರಾಗಲಿ, ನಾವು ಅಭಿವೃದ್ಧಿ ಮಾಡೋರಿಗೆ ಜೈ ಐತಿವಿ, ಕೆಟ್ಟ ಮಾಡೋರಿಗೆ ಉಲ್ಟಾ ಬೀಳ್ತೀವಿ ಅಟ್ಟೆ. ಹಂಗನೇ ಉದ್ಧಾರ ಆಗೈತಿ ಬಿಜಾಪುರ, ಇಲ್ಲ ಅಂದ್ರೆ ಎಂದೂ ಆಗ್ತದಲ್ಲ. ಅಷ್ಟು ಹೇಳಿ ಈ ಕಾರ್ಯಕ್ರಮ ಭಾಗವಹಿಸ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।